ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲು, ಮಕ್ಕಳು ಕೂಡ ಇವಾಗ ರಜೆ ಅಂತ ಮನೆಯಲ್ಲೇ ಇರ್ತಾರೆ. ಪದೇ ಪದೇ ಫ್ರಿಜ್ಜನ್ನು ಓಪನ್ ಮಾಡಿ ಐಸ್ ಕ್ಯೂಬ್ಗಳನ್ನು ತಿಂತಾ ಇರ್ತಾರೆ, ನೀರು ಕುಡಿತಾ ಇರ್ತಾರೆ. ಅದ್ರ ಬದಲು ನಾವೇ ಈ ಥರ ಐಸ್ ಕ್ರೀಮನ್ನು ಮನೆಯಲ್ಲಿ ಮಾಡಿಟ್ರೆ ತುಂಬಾ ಒಳ್ಳೆಯದು. ಆವಾಗ ಹೆಲ್ದಿಯಾಗಿ ಕೂಡ ಇರುತ್ತೆ, ತಣ್ಣಗೆ ಕೂಡ ಆಗುತ್ತೆ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಬನ್ನಿ, ತರ್ಬೂಜದಿಂದ ನಾನಿಲ್ಲಿ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ತರ್ಬೂಜ ಅಂತ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಡ್ಜಿಗೆ ಸ್ವಲ್ಪನೇ ಜಾಗ ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಳಗಡೆ ಇರೋಂಥ ಬೀಜನ ಸ್ಪೂನಿನ ಸಹಾಯದಿಂದ ಎಲ್ಲ ತೆಗೆದುಬಿಡಿ. ನೋಡಿ, ಈ ಥರ ತೆಗೆದುಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಚಾಕುವಿಂದ ಕೂಡ ತೆಗಿಬೋದು ಬೀಜನ. ಸ್ಪೂನಿಂದನೇ ತುಂಬ ಕಂಫರ್ಟೇಬಲ್ ಆಗಿ ತೆಗಿಬೋದು. ನೋಡಿ, ಪೂರ್ತಿಯಾಗಿ ಬೀಜ ಎಲ್ಲ ತೆಗೆದಿದ್ದೀನಿ. ಇವಾಗ ಈ ಒಳಗಡೆ ಇರುವಂಥ ಹಣ್ಣೇನಿದೆ ನೋಡಿ, ಅದೊಂದು ಎಲ್ಲವನ್ನು ತಗೊಳ್ತಾ ಇದ್ದೀನಿ ನಾನು. ಪಲ್ಪು, ತರ್ಬೂಜ ಹಣ್ಣಿನ ಪಲ್ಪ್ ತಗೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸ್ಪೂನಿನ ಸಹಾಯದಿಂದಲೇ ತಗೊಳ್ಳಿ, ಯಾಕಂದರೆ ಚ ಈ ಚಾಕುವಿಂದ ಇದನ್ನು ಅಷ್ಟು ಈಸಿಯಾಗಿ ತಗೊಳಕ್ಕಾಗಲ್ಲ. ಚಾಕುವಿಂದ ತಗೊಳ್ಬೇಕು ಅಂದರೆ ಪೂರ್ತಿ ಕಟ್ಟಾಗ್ಬಿಡುತ್ತೆ ಹಣ್ಣು. ನಾನಿಲ್ಲಿ ಹಣ್ಣು ಒಳಗಡೆನೆ ಐಸ್ ಕ್ರೀಮನ್ನು ಮಾಡ್ತಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ಸ್ಪೂನಿಂದನೇ ಇದರ ಪಲ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಈ ಥರ ನಿಧಾನವಾಗಿ ತೆಗೆದ್ರೆ ಆರಾಮಾಗಿ ನೀವು ತೆಗಿಬೋದು, ಏನು ತೊಂದರೆ ಇಲ್ಲ. ಪೂರ್ತಿ ಹಣ್ಣಾಗಿರುವಂಥ ತರ್ಬೂಜ ಇರುತ್ತಲ್ಲ, ಅದನ್ನು ಬಳಸಿ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಐಸ್ ಕ್ರೀಮು. ನೋಡಿ, ಎಲ್ಲ ಪಲ್ಪನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಹಣ್ಣಿನ ಒಳಗಡೆ ಎಲ್ಲ ಖಾಲಿ ಇದೆ. ಇದನ್ನು ನಾನು ಐಸ್ ಕ್ರೀಮ್ ಮಾಡಲಿಕ್ಕೆ ಬಳಸ್ತೀನಿ. ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇದನ್ನು ಯಾವಾಗ ಬಳಸಬೇಕು ಅನ್ನೋದನ್ನು ನಾನು ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಕೂಡ ನಿಮ್ಮಲ್ಲಿ ತರ್ಬೂಜ ಐಸ್ ಕ್ರೀಮ್ ಮಾಡ್ಕೊಳ್ಳಿ ತುಂಬ ಈಸಿಯಾಗಿ. ನೋಡಿ, ಇವಾಗ ತೆಗೆದುಕೊಂಡಂಥ ತರ್ಬೂಜ ಹಣ್ಣಿನ ಪಲ್ಪ್ ಏನಿದೆ ಅದನ್ನು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಕಪ್ ಆಗೋಷ್ಟು ಅಥವಾ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಅಥವಾ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಇದ್ದರೆ ಫ್ರೆಶ್ ಕ್ರೀಮ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿ ಹಾಲು ಬರುತ್ತಲ್ಲ, ಫುಲ್ ಫುಲ್ ಫ್ಯಾಟ್ ಮಿಲ್ಕ್ ಅಂತ ಏನು ಕರಿತೀವಿ, ಆ ಮಿಲ್ಕನ್ನು ನೀವು ಬಳಸ್ಬೋದು. ಕೆನೆ ಸಹಿತ ಬಳಸಿ. ಕೆನೆ ಸಹಿತವಾಗಿ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಫ್ರೆಶ್ ಕ್ರೀಮ್ ಹಾಕ್ಕೊಂಡು ನೋಡಿ ನುಣ್ಣಗೆ ಒಂದು ಐದು ನಿಮಿಷ ಬಿಡ್ದಂಗೆ ಮಿಕ್ಸರ್ ಜಾರನ್ನ ತಿರುಗಿಸಿದ್ದೀನಿ. ಆವಾಗ ಚೆನ್ನಾಗಿ ಫುಲ್ಲು ಸಣ್ಣವಾಗಿ ನುಣ್ಣಗೆ ರುಬ್ಬಿರುತ್ತೆ. ಹಾಗೆ ಒಂಥರ ನೊರೆ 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 ಬಂದಿರುತ್ತಲ್ಲ, ಆವಾಗ ಐಸ್ ಕ್ರೀಮ್ ಚೆನ್ನಾಗಿ ಕಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಇದನ್ನು ನೋಡಿ, ಐ ಆವಾಗಲೇ ಹಣ್ಣನ್ನು ಕಟ್ ಮಾಡಿಟ್ಟಿದ್ವಲ್ಲ, ಆ ಹಣ್ಣಿನ ಒಳಗಡೆನೆ ಹಾಕಿ ಮುಚ್ಚಳವನ್ನು ಮುಚ್ಚಿ, ಅದ್ರ ಮುಚ್ಚಳ ಮುಚ್ಚಿ ನಾನಿಲ್ಲಿ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಒಂದು ಆರರಿಂದ ಎಂಟು ಗಂಟೆ ಬೇಕು ಈ ಐಸ್ ಆಗೋಕ್ಕೆ. ಅದಾದಮೇಲೆ ನಾನು ನಿಮಗೆ ಮತ್ತೆ ತೆಗೆದು ತೋರಿಸ್ತೀನಿ ಹೇಗಾಗಿತ್ತು ಐಸ್ ಕ್ರೀಮ್ ಅಂತ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ.
ಮಜಾ ಕೂಡ ಬರುತ್ತೆ ಮಕ್ಕಳಿಗೆ. ಮನೇಲಿ ಐಸ್ ಕ್ರೀಮ್ ಮಾಡಿಕೊಟ್ರೆ ಒಂಥರ ಖುಷಿ ಪಡ್ತಾರೆ ಮಕ್ಕಳು. ಖಂಡಿತ ನೀವು ಕೂಡ ನಿಮ್ಮಲ್ಲಿ ಐಸ್ ಕ್ರೀಮ್ಗಳನ್ನು ಮಾಡಿಕೊಡಿ. ನಾನು ಕೂಡ ಐಸ್ ಕ್ರೀಮ್ ರೆಸಿಪಿಗಳನ್ನ ಆದಷ್ಟು ಇನ್ಮೇಲೆ ಹಾಕ್ತಾ ಹೋಗ್ತೀನಿ. ಇನ್ಯಾ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮ್ಗೆ ಬರುತ್ತೆ. ನಾನಿಲ್ಲಿ ನೋಡಿ ಒಂದು ನೆಕ್ಸ್ಟ್ ಡೇನೇ ನಾನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಡೇ ಮಧ್ಯಾಹ್ನ ಹೊತ್ತು ನಾನಿಲ್ಲಿ ತೆಗಿತಾ ಇದ್ದೀನಿ. ಇದನ್ನು ತೆಗೆದು ನೋಡಿ ಈ ಥರ ಮೇಲ್ಗಡೆ ಸಿಪ್ಪೆ ಏನಿರುತ್ತೆ ನೋಡಿ ತರ್ಬೂಜ ಹಣ್ಣಿಂದು, ಅದನ್ನು ಈಸಿಯಾಗಿ ತೆಕ್ಕೋಬೋದು ನೀವು. ಯಾಕಂದರೆ ಗಟ್ಟಿಯಾಗಿರುತ್ತಲ್ಲ ಸ್ವಲ್ಪ, ಆವಾಗ ಈಸಿಯಾಗಿ ತೆಕ್ಕೋಬೋದು. ತೆಕ್ಕೊಂಡು ಸ್ವಲ್ಪ ನಾರ್ಮಲ್ ವಾಟರ್ ಇರುತ್ತಲ್ಲ, ರೂಮ್ ಟೆಂಪ್ರೇಚರ್ ವಾಟ್ರ್, ಆ ವಾಟ್ರಲ್ಲಿ ಸ್ವಲ್ಪ ಹಣ್ಣನ್ನು ಇಟ್ಬಿಟ್ಟು ಈ ಥರ ಆಮೇಲೆ ಒಂದು ಎರಡು ನಿಮಿಷ ಇಟ್ಬಿಟ್ಟು ಆಮೇಲೆ ಈ ಥರ ಕಟ್ ಮಾಡಿದ್ರೆ ತುಂಬ ಈಸಿಯಾಗಿ ಕಟ್ ಆಗುತ್ತೆ. ಒಳಗಡೆ ಐಸ್ ಕ್ರೀಮ್ ನೋಡ್ತಿರ್ಬೋದು ಯಾವ ರೀತಿ ಗಟ್ಟಿಯಾಗಿದೆ ಅಂತ. ಈ ಥರ ಒಂದು ಎರಡೆರಡು ಇಂಚಿನ ಅಂತರದಲ್ಲಿ ಒಂದು ಮೂರು ಪೀಸ್ಗಳಾಗತ್ತೆ, ಒಂದು ಮೂರಿಂದ ನಾಲ್ಕು ಪೀಸ್ಗಳಾಗತ್ತೆ. ನಿಮ್ಮ ಹಣ್ಣು ಎಷ್ಟು ದೊಡ್ಡದಿದೆ ಅನ್ನೋದರಲ್ಲಿ ಡಿಪೆಂಡ್ ಆಗುತ್ತೆ. ನಾನಲ್ಲಿ ಒಂದು ಮೂರಿಂದ ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪವಾಗೆ ಕಟ್ ಮಾಡ್ಕೋಬೇಕು, ಯಾಕಂದರೆ ಅಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಐಸ್ ಕ್ರೀಮ್ ಕೂಡ ಇರುತ್ತಲ್ಲ. ಹಾಗಾಗಿ ಇದನ್ನು ಕೂಡ ನಾಲ್ಕು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೀವು ನೋಡ್ತಿರ್ಬೋದು ಇಲ್ಲಿ. ಸೊ ನೋಡಿ ಇವಾಗ ತಣ್ಣಗೆ ತುಂಬ ಚೆನ್ನಾಗಿ ಐಸ್ ಕ್ರೀಮ್ ರೆಡಿಯಾಗಿದೆ. ಬೇಕಿದ್ರೆ ನೀವು ಐಸ್ ಕ್ರೀಮ್ ಇದೇ ಥರ ತಿನ್ಬೋದು. ಹಣ್ಣು ಸಿಗುತ್ತೆ, ಐಸ್ ಕ್ರೀಮು ಸಿಗುತ್ತೆ ತಿನ್ನೋಕ್ಕೆ. ಇಲ್ಲ ಅಂದರೆ ಇದರಿಂದ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಮಿಲ್ಕ್ ಶೇಕ್ ಕೂಡ ಮಾಡಿಕೊಂಡು ಕುಡಿಬೋದು. ಸೊ ನೋಡಿದ್ರಲ್ಲ ಸೂಪರ್ ಟೇಸ್ಟಿಯಾಗಿರುವಂಥ ಕರ್ಬೂಜ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.